ಈ ಸಮಸ್ತ ಲೋಕದ ಅಣುರೇಣು ತೃಣಕಾಷ್ಟಗಳಿಗೆ ಅತ್ಯಂತ ಕಾರಣೀಕರ್ತನಾಗಿರ್ತಕ್ಕಂಥ ಸಾಕ್ಷಾತ್ ಭಗವಂತನ ಕಥೆಯನ್ನೇ ಹೇಳಬೇಕು. ಭಗವದ್ಗೀತೆಯನ್ನ ಭಗವದ್ಗೀತೆಯನ್ನ ವ್ಯಾಸರಿಗೆ ಹೇಳಿಕೊಟ್ಟಿರ್ತಕ್ಕಂಥ ಕೃಷ್ಣ ಪರಮಾತ್ಮನೂ ಕೂಡ ಗುರುಗಳಿಗೆ ಯಾವ ರೀತಿಯ ಗೌರವವನ್ನು ಕೊಟ್ಟ, ಆ ಗೌರವದ ಫಲದಿಂದ ಏನನ್ನು ಪಡ್ಕೊಂಡ ಅನ್ನುವಂಥ ಕಥೆಯನ್ನ ಸದ್ಗುರುನಾಥರು ಹೇಳ್ತಾರೆ. ಭಕ್ತರಾಗಿರ್ತಕ್ಕಂಥ ನಾವುಗಳೆಲ್ಲ ಮೈತುಂಬ ಕಿವಿಯಾಗಿ ನಮ್ಮ ಸಂಸಾರವನ್ನು ಅಲ್ಲೇ ಬಿಟ್ಟು ಬಿಟ್ಟು, ದೊಡ್ಡಪ್ಪ ಮಹಾರಾಜ ನಿನ್ನಡಿಯಲ್ಲಿ ನಾವು ಶರಣಾಗತರಾಗಿದ್ದೇವೆ ಅನ್ನುವಂಥ ಕಿಂಕರ ಭಾವದಿಂದ ಶಾಂತರಾಗಿ ನೀವೆಲ್ಲ ಕೇಳಬೇಕು. ಒಂದ್ಸಲ ಒಂದ್ಸಲ ದ್ವಾರಕೆಗೆ ದುರ್ವಾಸ ಮುನಿಗಳು ಬಂದರು. ಏನು ದುರ್ವಾಸ ಅಂದ್ರೆ ಪರಮ ಉಗ್ರನಾಗಿರ್ತಕ್ಕಂಥ ಗುರುವಿಗೆ ದುರ್ವಾಸ ಅಂತ ಹೇಳ್ತಾರೆ. ವಿಶಾಲವಾಗಿರ್ತಕ್ಕಂಥ ಜಟೆ, ಅಜಾನುಭಾವವಾಗಿರ್ತಕ್ಕಂಥ ವ್ಯಕ್ತಿತ್ವ. ಆತ ಹೆಜ್ಜೆ ಗಜ ಹೆಜ್ಜೆ, ಆನದ ಹೆಜ್ಜೆ, ಆನೆಯ ಹೆಜ್ಜೆಗಳು ಹಾಗೆ ಇಡ್ತಾ ದ್ವಾರಕೆಗೆ ಬಂದ. ದ್ವಾರಕೆಯ ಮನೆ ಬಾಗಿಲುಗಳೆಲ್ಲವೂ ಫಟ್ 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 ಮುಚ್ಕೊಳಕತ್ತಿದ್ವು. ಗುರುಗಳು ಬಂದ್ರಂದ್ರೆ ನೀವು ನೀರು ತಗೊಂಡು ಓಡೋಗ್ತೀರಿ. ಆದ್ರ ದುರ್ವಾಸ ಮುನಿಗಳಿಗೆ ಶಾಪಾನುಗ್ರಹ ಶಕ್ತಿ ಇತ್ತು. ಏನಾದ್ರೂ ಸ್ವಲ್ಪ ದೋಷವಾಗಿ ಬಿಟ್ರೆ, ಶಾಪ ಕೊಟ್ಟು ಬಿಟ್ರೆ ಸುಟ್ಟು ಬಿಡುವಷ್ಟು ಶಕ್ತಿ ದುರ್ವಾಸನಿಗಿತ್ತು. ಇಂಥ ಗುರುವಿನ ಸೇವೆಯನ್ನ ನಮ್ಗೆ ಯಾರಿಗೆ ಮಾಡೋದಾಗುದಿಲ್ಲ, ನಾವು ಅಲ್ಯ ಅಂತ ಹೇಳಿ ದೂರ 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 ಸರಿದ್ರು. ದುರ್ವಾಸ ಮುನಿಗಳು ಆ ದ್ವಾರಕೆಯ ರಾಜ ಬೀದಿಯಲ್ಲಿ ನಿಂತು ಕೂಗಿದರು, ನಾನು ಕೈಲಾಸದಿಂದ ಬಂದಿರತಕ್ಕಂಥ ದುರ್ವಾಸ ಮುನಿ, ನನ್ನ ಸೇವೆಯನ್ನು ಮಾಡಲು ಅಯೋಗ್ಯರಾಗಿರ್ತಕ್ಕಂಥ ದ್ವಾರಕೆಯ ಪ್ರಜೆಗಳೇ, ಒಬ್ಬ ಗುರು ನಿಮ್ಮ ನಿಮ್ಮ ಹತ್ತಿರ ಬಂದಾಗ ಆತನ ಸೇವೆ ಮಾಡದಷ್ಟು ಅಯೋಗ್ಯರ ನೀವು, ಯಾರು ನನ್ನ ಆತಿಥ್ಯವನ್ನು ಸ್ವೀಕರಿಸುತ್ತೀರಿ ಅಂತ ಗರ್ಜನೆ ಹಾಕ್ತಾನೆ. ಯಾರು ಒಪ್ಪೋದಿಲ್ಲ. ಆ ಮೂಲೆ ಕೂತಂದಾರ ಒಪ್ಪಂಗ್ ಕಾಣ್ತಾರೆ, ಯಾರು ಒಪ್ಪೋದಿಲ್ಲ. ಕೊನೆಗೆ.
ಕೊನೆಗೆ ದ್ವಾರಕೆಯ ರಾಜನಿಗೆ ವಾರ್ತೆ ಹೋಗ್ತದೆ. ರಾಜ ಕೃಷ್ಣ, ಭಗವಂತನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ನೇರವಾಗಿ ದುರ್ವಾಸ ಮುನಿಗಳ ಹತ್ರ ಬಂದು ಕೈ ಮುಗಿದು ನಿಲ್ತಾನೆ. ಸದ್ಗುರುನಾಥ, ನನ್ನ ಅರಮನೆಗೆ ತಾವು ದಯಮಾಡಿಸಬೇಕು. ಏನೋ ನೀನು ಭಗವಂತನನ್ನುವಂತ ಸೊಕ್ಕೆ ನಿನಗೆ, ಒಬ್ಬ ಗುರುವನನ್ನ ಕರೀಲಿಕ್ಕೆ ಬರುವಂತ ರೀತಿಯ ಇದು ನಿನ್ನದು. ನೀನು ಗೃಹಸ್ಥನೋ ಸನ್ಯಾಸಿಯೋ? ಒಬ್ಬ ಗೃಹಸ್ಥನಾಗಿದ್ದುಕೊಂಡು ಒಬ್ಬನೇ ಬಂದಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನಗೆ? ತಪ್ಪಾಯಿತು ನನಗೆ. ಮತ್ತೆ ಅರಮನೆಗೆ ಹೊರಟ. ಹೆಂಡತಿಯನ್ನು ಕರೆಯಲು ಅರಮನೆಗೆ ಹೊರಟಿರ್ತಕ್ಕಂಥ ನೀನು ರಥದಲ್ಲಿ ಹೊರಟಿರುವೆಯ, ಕಾಲ್ನಡಿಗೆಯಿಂದ ಹೋಗು. ಕಾಲ್ನಡಿಗೆಯಿಂದ ಹೋಗಿ ತನ್ನ ಹೆಂಡತಿಯಾಗಿರ್ತಕ್ಕಂಥ ರುಕ್ಮಿಣಿಯನ್ನು ಕರೆದುಕೊಂಡು ಬಂದ. ಬಂದು ಗುರುಗಳು ದಯಮಾಡಿಸಬೇಕು ಅಂತ ತಾನು ಕುಳಿತಿರ್ತಕ್ಕಂಥ ರಥದಲ್ಲಿ ಗುರುಗಳಿಗೆ ಕೂಡ್ಲಿಕ್ಕೆ ಹೇಳಿದ. ಏಳು ಕುದುರೆಗಳನ್ನು ಕಟ್ಟಿರ್ತಕ್ಕಂಥ ರಥ. ದುರ್ವಾಸ ಮುನಿಗಳಂದ್ರು, ಮೂಕ ಪ್ರಾಣಿಗಳ ಮೇಲೆ ಕುಳಿತು ಹೋಗುವಷ್ಟು ನಿಷ್ಕರುಣಿ ನಾನಲ್ಲ, ರಥಕ್ಕೆ ಕುದುರೆಗಳನ್ನು ಕಟ್ಟಿರುವೆಯಲ್ಲ ಅಂತ. ಹಾಗಾದ್ರೆ ಸೈನಿಕರನ್ನು ಕರೆಸ್ತೇನೆ. ನಾನು ಹೊರಟಿರುವುದು ಸೈನಿಕರ ಮನೆಗೆಲ್ಲ, ಒಬ್ಬ ರಾಜನ ಮನೆಗೆಲ್ಲ, ನಾನೊಬ್ಬ ಭಕ್ತನ ಮನೆಗೆ ಹೊರಟಿದ್ದೇನೆ, ಭಕ್ತನಾಗಿ ನನ್ನನ್ನು ಕರೆದುಕೊಂಡು ಹೋಗು. ನೋಡ್ರಿ ಹೇಗದ, ಸ್ವತಃ ಕೃಷ್ಣ ಪರಮಾತ್ಮ ಒಂದು ಕಡೆ ತೇರಿನ ನಗವನ್ನ, ರಥದ ನಗವನ್ನ ಹಿಡಿದ, ರುಕ್ಮಿಣಿ ಒಂದು ಕಡೆ ಹಿಡಿದಳು. ಏನೋ ಕೃಷ್ಣ, ಗಂಡ ಹೆಂಡತಿ ಇಬ್ರು ಕೂಡ್ಕೊಂಡ ಎಳ್ಕೊಂಡು ಹೊಂಟೀರಿ, ಮೈಯಾಗ ಬಟ್ಟಿ ಹಾಕೊಂಡಿಲ್ಲ ಅಂದ. ಕಳಿ ಅಂಗಿನ ಅಂದ. ಅಂಗಿ ಕಳೆದು ಬರೀ ಒಂದು ವಸ್ತ್ರವನ್ನು ಸುತ್ತಕೊಂಡು ಬರಿಮೈಯಿಂದ ಉರಿ ಬಿಸಿಲಿನಲ್ಲಿ ಗುರುವಿನ ರಥವನ್ನು ಎಳೆದುಕೊಂಡು ಹೊರಟಿದ್ದಾನೆ. ರಥದ ಮೇಲೆ ಕುಳಿತಿರ್ತಕ್ಕಂಥ ಗುರುನಾಥ ಕೈಯಲ್ಲಿ ಇರ್ತಕ್ಕಂಥ ಕೋರ್ಡ, ಕುದುರೆಗೆ ಹೊಡಿತಾ ಇರ್ತಕ್ಕಂಥ ಕೋರ್ಡ ಬಾರ್ಕೋಲ, ಅದರಲ್ಲೇ ಕೃಷ್ಣನಿಗೆ ಚೆನ್ನಾಗಿ ಥಳಿಸ್ತಾನೆ. ಗುರುದೇವ ಗುರುದೇವ ಗುರುವೇ, ನೀನು ಕೊಟ್ಟ ಪ್ರಸಾದ ಅಂತ ಹೇಳಿ ಕೃಷ್ಣ ತಾಳ್ತಾನೆ. ಸಾಕ್ಷಾತ್ ದ್ವಾರಕೆಯ ರಾಜ ಆತ ತಾಳ್ತಾನೆ. ತಾಳಿ ಮನೆಯಲ್ಲಿ ಹೋಗಿ ಬಿಸಿನೀರಿನ ಸ್ನಾನವನ್ನು ಮಾಡಿಸ್ತಾನೆ ಗುರುವಿಗೆ. ಸ್ವತಃ ಅವನೇ ಮಾಡಿಸ್ಬೇಕು. ಮಾಡಿಸಿ ಆದ್ಮೇಲೆ ನೀನು ಕೂಡ ನನಗೆ ಎಷ್ಟು ಕುದಿಯುವಂತ ನೀರಿನಲ್ಲಿ, ಬಿಸಿಯಾದ ನೀರಿನಲ್ಲಿ ಸ್ನಾನ ಮಾಡಿಸಿಯಲ್ಲ, ಅಷ್ಟೇ ನೀರಿನಲ್ಲಿ ಸ್ನಾನ ಮಾಡುವ. ಸ್ನಾನ ಮಾಡಿ ಬಂದ. ಗುರುಗಳು ಪೂಜೆ ಕುಳಿತರು. ನನ್ನ ಪ್ರಸಾದ ಅಂತ ಕೇಳಿದ. ಏನಾಗಬೇಕು? ನಾನು ದ್ವಾರಕೆಯ ರಾಜ, ನನ್ನಲ್ಲಿ ರಾಜ ಅನ್ನುವಂತ ಅಹಂಭಾವ ಇಲ್ಲ, ಪರಮ ಭಕ್ತನಾಗಿ ಕೇಳ್ತೇನೆ ಗುರುದೇವ, ಏನಾಗಬೇಕು? ದ್ವಾರಕೆ ಕ್ಷೀರ ಸಾಗರ, ಗೋಪಿಕೆಯರು ಗೋವುಗಳಿಂದ ತುಂಬಿರ್ತಕ್ಕಂಥ ದ್ವಾರಕೆಯಲ್ಲಿ ಸಾಕಷ್ಟು ಹಾಲು, ಆ ಹಾಲಿನಲ್ಲಿ ಖೀರನ್ನು ಮಾಡಿ ನನಗೆ ಊಟಕ್ಕೆ ಬಡಿಸು ಅಂದ. ಹಾಲಿನ ಖೀರ್ ಮಾಡಬೇಕಾದ್ರೆ ದೊಡ್ಡ ಪಾತ್ರೆಯಲ್ಲಿ ಹಾಲಿಟ್ಟು ಒಂದು ಮೂರಾಂಶದಷ್ಟು ಒಂದು ಹಾಲಿತ್ತಂದ್ರ ಅದು ಕರ್ಕೊಂತ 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 ಮೂರು ಭಾಗ ಕರಗಬೇಕು. ಅವಾಗ ಅದಕ್ಕ ಬೆಲ್ಲನೋ ಸಕ್ಕರೆನೋ ಹಾಕಿ ಆ ಪಾಕವನ್ನು ತಂದು ಬಡಿಸ್ಬೇಕು. ಹಾಗೆ ಕೊತ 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 ಕುದೀತಾ ಇರ್ತಕ್ಕಂಥ ಖೀರನ್ನ ತಂದು ಮುಂದಿಟ್ರು. ಬಂಗಾರದ ತಟ್ಟೆಗೆ ಬಡಿಸ್ ಬಡಿಸ್ಬೇಕು ಅಂತ ಮುಂದಿಟ್ರು. ಏ ತಡೆಯಿರಿ ಅಂತ ಹೇಳಿದ್ರು. ಪರಿಮೆಯಿಂದ ಮುಂದೆ ಕೂಡು ಕೃಷ್ಣ, ನೀನು ಗುರುಗಳಿಗೆ ಸ್ವತಃ ನೀನೇ ಬಡಿಸ್ಬೇಕು, ಮುಂದೆ ಕೂಡು ಅಂದ. ಮುಂದೆ ಕುಂತ, ಮುಂದೆ ಕೃಷ್ಣ ಕುಂತಾಗ ಆ ಕೊತ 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 ಕುದಿತಾ ಇರ್ತಕ್ಕಂಥ ಖೀರನ್ನ ಎತ್ತಿ ಕೃಷ್ಣನ ತಲೆ ಮ್ಯಾಲೆ ಸುರಿದ. ಮೊದಲೇ ಮೈ ತುಂಬ ಗಾಯ, ಬಿಸಿನೀರು ಸ್ನಾನ, ಬಾಸುಂಡೆಗಳೆದ್ದಿವೆ. ಈ ಕೊತ ಕೊತ ಕುದಿತಾ ಇರ್ತಕ್ಕಂಥ ಖೀರನ್ನು ಸುರಿದಾಗ ನೀನ್ಯಾತರ ಗುರು ಅನ್ಲಿ ಅಂತ ಅನ್ಕೊಂಡ ದುರ್ವಾಸ. ಅನ್ಲಿಲ್ಲ. ಗುರುವೇ ನಿನ್ನ ಪ್ರಸಾದ, ಈ ಪ್ರಸಾದ ನನ್ನ ಅಂಗಾಲಿಗೆ ತಟ್ಟಬಾರದು ಅಂತ ಎರಡೂ ಹೆಬ್ಬೆರಳುಗಳನ್ನ ಕೃಷ್ಣ ಹಿಡ್ಕೊಂಡ. ಬ್ಯಾಡೋ, ನಿನ್ನ ಮೈಯೆಲ್ಲವೂ ವಜ್ರವಾಗಲಿ ಅಂದ ದುರ್ವಾಸ. ಇದು ಗುರುವಿನ ಆಶೀರ್ವಾದ ಅಂದ. ಇಲ್ಲ ಗುರುವೇ, ನಿನ್ನ ಪ್ರಸಾದ ನನ್ನ ಬೆರಳಿಗೆ ತಾಗದಿರಲಿ ಅಂತ ಬೆರಳನ್ನು ಮುಚ್ಚಿಕೊಂಡ ಕೃಷ್ಣ. ಮೈಯೆಲ್ಲ ವಜ್ರಕಾಯ ಆತು. ಮುಂದೆ ಕುರುಕ್ಷೇತ್ರ ಮುಗೀತು, ಹಸ್ತಿನಾಪುರದ ಯುದ್ಧ ಮುಗೀತು, ಮಹಾಭಾರತ ಮುಗಿದು ಹೋತು. ಮುಗಿದು ಹೋದಾಗ ಕೃಷ್ಣ ಯಮುನಾ ನದಿಯ ದಂಡೆಯ ಮೇಲೆ ವಿರಾಜಮಾನನಾಗಿ ಗೋಪಿಕಾ ಸ್ತ್ರೀಯರ ಮಧ್ಯದಲ್ಲಿ ಆ ಯಮುನಾ ನದಿ ದಂಡೆಯ ಮೇಲೆ ಮಲ್ಕೊಂಡಿದ್ದ. ಹಿಂದೊಬ್ಬಾಕೆ ಕತೆ ಬಹಳ ದೊಡ್ಡದ. ಶಾಪ ಹಾಕಿ ಒಣಕೆಯ ಚೂರುಗಳನ್ನು ಮಾಡಿ ಸಮುದ್ರದಲ್ಲಿ ಚೆಲ್ಲಿದ್ರು. ಅವು ಬಾಣಗಳಾಗಿ ಹರ್ಕೊಂಡು ಯಮುನಾ ನದಿಯಾಗಿ ಬಂದಿದ್ದು. ಒಬ್ಬ ಬೇಟೆಗಾರ ಹಸಿದಿರ್ತಕ್ಕಂಥ ಬೇಟೆಗಾರ ಪಕ್ಷಿಯೊಂದನ್ನು ಬೇಟೆಯಾಡಬೇಕಂತ ಆ ಬಾಣವನ್ನು ಎತ್ತಿ ಬಿಲ್ಲಿಗೆ ಏರಿಸಿದ್ದ. ದೂರದಲ್ಲಿ ನೋಡ್ದ, ಒಂದು ಹಕ್ಕಿಯ ಕೊಕ್ಕು ಕಾಣಿತು. ಓ, ದೊಡ್ಡ ಹಕ್ಕಿಯದ, ದೂರದ, ಅದನ್ನು ಹೊಡೆದ್ರ. ಕೃಷ್ಣನ ಕಾಲಿನ ಬೆರಳು ಹಕ್ಕಿಯ ಹಾಗೆ ಕಾಣ್ತಾ ಇತ್ತು. ಇಡೀ ದೇಹ ವಜ್ರ ಆಗಿತ್ತು. ಗುರುವಿನ ಪ್ರಸಾದ ಅಷ್ಟಕ್ಕೆ ಹತ್ತಿದ್ದಿಲ್ಲ, ಅದರಲ್ಲಿ ಅವನ ಪ್ರಾಣ ಪಕ್ಷಿ ಇತ್ತು. ದೂರದಲ್ಲಿ ಬೇಡ ನೋಡಿ ಬಾಣವನ್ನು ಬಿಟ್ಟ. ಕೃಷ್ಣನ ಬೆರಳಿಗೆ ಹೋಗಿ ಬಾಣ ತಟ್ಟಿತು. ಕೃಷ್ಣಾರ್ಪಣ ವಸ್ತು. ಕೃಷ್ಣ ಕೈಲಾಸವಾಸಿಯಾದ. ಹೀಗೆ ಸದ್ಗುರುನಾಥನ ಚರಿತ್ರೆಯನ್ನ ಗುರುನಾಥನಿಗೆ ಗುರುನಾಥ ಹೇಳ್ತಾನೆ. ಮುಂದೆ ಪುರಾಣದಲ್ಲಿ ಏನಾಗ್ತದೆ ಅನ್ನುವಂತ ಕೇಳು.
ಗುರುವಿನ ಗುಲಾಮನಾಗುವ ತನಕ ಗರುಡ.